ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ನೀವು ತುಂಬಾ ದಿನದಿಂದ ಕೇಳ್ತಾ ಇದ್ದಂತ ವಿಡಿಯೋನ ಶೇರ್ ಮಾಡಿದ್ದೀನಿ. ಅಂದ್ರೆ ಕೆಲವರು ಶಂಕುವಿನ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ, ಮನೆಯಲ್ಲಿ ಯಾವ ತರ ಶಂಕು ಇಟ್ಕೋಬೇಕು ಅಥವಾ ಇಟ್ಕೋಬಾರ್ದಾ ಅಂತ ಕೇಳಿದ್ರಿ. ಇನ್ನು ಕೆಲವರು ಸಾಲಿಗ್ರಾಮವನ್ನ ಮನೆಯಲ್ಲಿ ಇಟ್ಕೋಬಹುದಾ, ಸಾಲಿಗ್ರಾಮ ಇಟ್ಕೊಂಡ್ರೆ ಯಾವ ರೀತಿ ಪೂಜೆ ಮಾಡ್ಬೇಕು ಅಂತ ಕೂಡ ಕೇಳ್ತಾ ಇದ್ರಿ. ಹಾಗೇನೆ ನಮ್ಮನೆ ದೇವ್ರ ಮನೆಯಲ್ಲಿ ಕಡ್ಗೋಲನ್ನ ನೀವ್ ಯಾಕೆ ಇಟ್ಟಿದ್ದೀರಾ ಅಂತ ಕೇಳ್ತಾ ಇದ್ರಿ. ಇನ್ನು ತುಂಬಾ ಜನ ಮನೆಯಲ್ಲಿ ಶ್ರೀಚಕ್ರ ಇಟ್ಕೋಬಹುದಾ ಅಂತ ಕೇಳಿದ್ದೀರಾ. ಹಾಗೆ ಲಕ್ಷ್ಮೀ ಸೇರನ್ನ ನಾವು ತಂದಿಟ್ಕೋಬಹುದಾ, ಈಗ ಇಟ್ಕೊಂಡು ಯಾವ ರೀತಿ ಪೂಜೆ ಮಾಡ್ಬೇಕು, ಇನ್ನು ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ ದೇವರ ಮನೆಗೆ ಸಂಬಂಧಪಟ್ಟ ಹಾಗೆ. ಹಾಗೇನೆ ನಮ್ಮ ಮನೇಲಿ ಗಣಪತಿ ವಿಗ್ರಹ ನೋಡಿ ಕೂಡ ಕೇಳಿದ್ರಿ, ಬಲಮುರಿ ಗಣಪತಿನ ಮನೇಲಿ ಇಟ್ಕೋಬಾರ್ದು ಅಂತ. ನಾನು ಶ್ರೀಚಕ್ರದ ಬಗ್ಗೆ ಮತ್ತೆ ಬಲಮುರಿ ಗಣಪತಿಯ ಬಗ್ಗೆ ಈಗಾಗಲೇ ವಿಡಿಯೋನ ಶೇರ್ ಮಾಡಿದ್ದೀನಿ. ಹಾಗೇನೆ ದೇವರ ಫೋಟೋಗೆ ಸಂಬಂಧಪಟ್ಟ ಹಾಗೆ ಲಕ್ಷ್ಮಿ ಫೋಟೋ ಯಾವ ತರ ಇರಬೇಕು, ನಿಂತಿರೋ ಲಕ್ಷ್ಮಿ ಅಥವಾ ಕೂತಿರೋ ಲಕ್ಷ್ಮಿ. ಕೆಲವರು ಲಕ್ಷ್ಮಿ ಕಾಲು ಕಾಣಿಸ್ಬಾರ್ದು ಅಂತ ಹೇಳ್ತಾರೆ. ಕೂತ್ಕೊಂಡಿರುವಂತ ಲಕ್ಷ್ಮಿ ಮತ್ತೆ ಲಕ್ಷ್ಮೀ ದೇವಿಯ ಕಾಲು ಕಾಣಿಸ್ಬಾರ್ದು, ಈ ರೀತಿ ಇರುವಂತ ಫೋಟೋಗಳನ್ನ ನಾವಿಟ್ಟು ಪೂಜೆ ಮಾಡ್ಬೇಕು ಅಂತೆಲ್ಲ ಹೇಳ್ತಾರೆ. ಇದೆಲ್ಲ ಎಷ್ಟ್ರ ಮಟ್ಟಿಗೆ ಸರಿ, ಯಾವ ರೀತಿ ನಾವ್ ಇಟ್ಕೊಂಡು ಪೂಜೆ ಮಾಡ್ಬೇಕು? ಹಾಗೆ ರುದ್ರಾಕ್ಷಿನ ಹೆಣ್ಮಕ್ಳು ಪೂಜೆ ಮಾಡ್ಬೋದಾ, ಧರಿಸ್ಕೋಬಹುದಾ, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಅದೆಲ್ಲದಕ್ಕೂ ಸಂಬಂಧಪಟ್ಟ ಹಾಗೆ ನನಗೆ ತಿಳಿದಿರುವಂತಷ್ಟು ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ಒಟ್ಟಿನಲ್ಲಿ ದೇವ್ರ ಮನೆಗೆ ಸಂಬಂಧಪಟ್ಟಂತೆ ನೀವು ಕೇಳಿರುವಂತ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ನಿಮ್ಗೊಂದು ಮಾತು ಹೇಳ್ತೀನಿ. ಬಲಮುರಿ ಗಣೇಶ, ಬಲಮುರಿ ಶಂಖ ಮತ್ತು ಸಾಲಿಗ್ರಾಮ, ಶ್ರೀಚಕ್ರ ಮತ್ತೆ ಲಕ್ಷ್ಮಿಯ ಪಾದ ಕಾಣಿಸುವಂತ ಫೋಟೋ. ಈಗ ನೀವು ಕೊಲ್ಲಾಪುರದ ಮಹಾಲಕ್ಷ್ಮಿನ ನೋಡಿರ್ಬಹುದು, ಲಕ್ಷ್ಮಿಯ ಪಾದ ಕಾಣಿಸುತ್ತೆ ಆ ಫೋಟೋದಲ್ಲಿ. ಸ್ವಲ್ಪ ದಿನಗಳೇ ಅಂದ್ರೆ ಒಂದು ಕೆಲವು ವರ್ಷಗಳ ಈಚೆಗೆ ಲಕ್ಷ್ಮಿಯ ಪಾದ ಕಾಣಿಸ್ಬಾರ್ದು ಅನ್ನೋ ಸುದ್ದಿ ಬಂದಿದ್ದು. ಅದಕ್ಕಿಂತ ಮೊದಲು ನಿಂತಿರೋ ಲಕ್ಷ್ಮಿ ಫೋಟೋ ಎಲ್ಲರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇದ್ರು, ಲಕ್ಷ್ಮಿ ಕಾಲ್ಗಳು ಕೂಡ ಕಾಣಿಸ್ತಾ ಇತ್ತು. ಹಾಗೆ ಅಂತ ಫೋಟೋಗಳನ್ನ ಇಟ್ಟು ಪೂಜೆ ಮಾಡ್ತಾ ಇದ್ರು. ಮತ್ತೆ ಕೊಲ್ಲಾಪುರದಲ್ಲೂ ಕೂಡ ಅಷ್ಟೇನೆ ಮಹಾಲಕ್ಷ್ಮಿಯ ಪಾದಗಳು ಕಾಣಿಸುತ್ತೆ. ಲಕ್ಷ್ಮಿ ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಸಿರೋದು ಕೂಡ ಅಲ್ಲೇನೆ. ಹಾಗಾಗಿ ಲಕ್ಷ್ಮಿಯ ಪಾದಗಳು ಕಾಣಿಸುವಂತ ಕೊಲ್ಲಾಪುರದ ಮಹಾಲಕ್ಷ್ಮಿ ಫೋಟೋ, ರುದ್ರಾಕ್ಷಿ, ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ, ಗಾಯತ್ರಿ ದೇವಿಯ ಫೋಟೋ ಅಥವಾ ವಿಗ್ರಹ ಮತ್ತು ಕೃಷ್ಣನ ಕಡಗೋಲು. ಕಡಗೋಲು ಅಂದ್ರೆ ಈಗ ಮಜ್ಜಿಗೆ ಕಡಿಯೋದಕ್ಕೆ ಉಪಯೋಗಿಸ್ತಾರಲ್ಲ ಅದು. ಇವೆಲ್ಲವೂ ಕೂಡ ನಿಮ್ಮ ಮನೇಲಿ ಏನಾದ್ರೂ ಅಂದ್ರೆ ಇದರಲ್ಲಿ ಯಾವ್ದಾದ್ರೂ ಒಂದನ್ನ ನೀವು ಮನೇಲಿ ಇಟ್ಕೊಂಡಿದ್ದೀರಾ ಅಂದ್ರೆ ತುಂಬಾನೇ ಒಳ್ಳೇದು. ಜೊತೆಗೆ ಇವೆಲ್ಲ ವಸ್ತುಗಳು ಕೂಡ ಅಷ್ಟೈಶ್ವರ್ಯವನ್ನ ದಯಪಾಲಿಸುವಂತ ವಸ್ತುಗಳು. ಇವುಗಳನ್ನ ಮನೇಲಿ ಇಟ್ಕೊಂಡು ಪೂಜೆ ಮಾಡಬಹುದು. ಆದ್ರೆ ಸ್ವಲ್ಪ ಮಟ್ಟಿಗೆ ನಿಯಮಗಳನ್ನ ಪಾಲಿಸ್ಬೇಕಾಗತ್ತೆ. ಕೆಲವೊಂದು ನಿಯಮಗಳನ್ನ ಪಾಲಿಸ್ಕೊಂಡು ನಾವು ಇದಕ್ಕೆ ಪ್ರತಿದಿನದ ಪೂಜೆ ನೈವೇದ್ಯಗಳನ್ನ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಇದರ ಫಲ ಮತ್ತೆ ಪ್ರಯೋಜನ ನಾವು ಪಡ್ಕೋಬಹುದು. ಅದು ಯಾವ ರೀತಿ ಅಂದ್ರೆ, ಈ ಎಲ್ಲ ವಸ್ತುಗಳೇನಾದ್ರೂ ನೀವು ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅಂತ ಅಂದ್ರೆ ಮಡಿ ಮೈಲಿಗೆಯನ್ನ ಅನುಸರಿಸ್ಬೇಕು.
ಪ್ರತಿದಿನ ನೈವೇದ್ಯ ಅಂತೂ ಆಗಲೇಬೇಕು. ಮನೆಗೆ ಬಂದಂಥ ಸುಮಂಗಲಿಯರಿಗೆ ಹಾಗೆ ಕಳಿಸೋ ಹಾಗಿಲ್ಲ. ಯಾವುದೇ ವಾರ ಆಗಿರಬಹುದು, ಮನೆಗೆ ಬಂದಿರುವಂಥ ಸುಮಂಗಲಿಯರಿಗೆ ಅರಿಶಿನ ಕುಂಕುಮ ಕೊಡದೆ ಕಳಿಸ್ಬಾರ್ದು, ಕೊಟ್ಟು ಕಳಿಸ್ಬೇಕು. ಈಗ ಮನೇಲಿ ವೀಳ್ಯದೆಲೆ ಇಲ್ಲ, ಅಡಿಕೆ ಇರಲಿಲ್ಲ ಅಥವಾ ಹೂ ಇರಲಿಲ್ಲ, ಯಾವುದೇ ಕೂಡ ನೆಪ ಹೇಳಬೇಡಿ. ಹಾಗೆ ಒಂದು ಅರಿಶಿನ ಕುಂಕುಮನ ತಟ್ಟೆಯಲ್ಲಿ ಇಟ್ಕೊಂಡು ಕೊಡಿ. ವೀಳ್ಯದೆಲೆ ಇಲ್ಲ ಅಂದ್ರೂ ಕೂಡ ನಾವು ಬರೀ ಅಡಿಕೆ ಇಟ್ಟು ಕೂಡ ಕೊಡ್ಬೋದು. ಹಣ್ಣಿನ ಜೊತೆ ಒಂದೆರಡು ಅಡಿಕೆನ ಅಥವಾ ಅಡಿಕೆ ಪ್ಯಾಕೆಟನ್ನು ಇಟ್ಟು ಕೂಡ ಕೊಡ್ಬೋದು. ಆದರೆ ಅವರನ್ನು ಹಾಗೆ ಮಾತ್ರ ಕಳಿಸ್ಬಾರ್ದು. ಮತ್ತು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲಿ ಪೂಜಾ ರೂಮ್ ಆಗಿರಲಿ, ವಿಗ್ರಹಗಳಾಗಿರಲಿ ಕ್ಲೀನ್ ಮಾಡಬಾರ್ದು. ಕಸ ಗುಡಿಸುವಾಗ ಮನೆ ಹೊಸ್ಲಿಗಾಗಲಿ, ಪೂಜಾ ರೂಮಿನ ಹೊಸ್ಲಿಗಾಗಲಿ ಪೊರಕೆಯನ್ನು ತಾಕಿಸ್ಬಾರ್ದು. ಪ್ರತಿ ಶುಕ್ರವಾರ ದೇವಿಗೆ ತುಪ್ಪದ ದೀಪಗಳಿಂದ ಅಥವಾ ತುಪ್ಪದ ಬತ್ತಿಗಳಿಂದ ಆರತಿ ಮಾಡಬೇಕು. ಪಾನಕ ಕೋಸಂಬರಿಯನ್ನ ನೈವೇದ್ಯವಾಗಿ ಇಡಬೇಕು. ಪ್ರತಿ ಶುಕ್ರವಾರ ಮಾಡೋದಕ್ಕೆ ಆಗ್ಲಿಲ್ಲ ಅಂದ್ರೂ ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಅಥವಾ ಯಾವುದಾದ್ರೂ ಲಕ್ಷ್ಮೀ ವ್ರತಗಳನ್ನ ಮಾಡುವಂಥ ಸಮಯದಲ್ಲಿ ಈ ರೀತಿ ಪಾನಕ ಕೋಸಂಬರಿಯನ್ನ ನೈವೇದ್ಯ ಮಾಡಿ ನಾವು ಅರ್ಪಣೆ ಮಾಡಬಹುದು. ಇನ್ನು ಕೂಡ ತಿಂಗಳಿಗೆ ಒಂದು ಸಲ ಆದ್ರೂ ಮಂಗಳವಾರ ಅಥವಾ ಶುಕ್ರವಾರ ದೇವರಿಗೆ ನೈವೇದ್ಯವಾಗಿ ಮೊಸರನ್ನ, ಚಿತ್ರಾನ್ನ ಅಥವಾ ವೈಟ್ ರೈಸ್ಗೆ ಸ್ವಲ್ಪ ತುಪ್ಪನ ಹಾಕಿ ತುಪ್ಪದ ಅನ್ನ ಮತ್ತೆ ಬೆಲ್ಲದ ಅನ್ನ, ಈ ತರ ಅಂದ್ರೆ ಸಿಹಿ ಪೊಂಗಲ್ ಅಂತ ಹೇಳ್ತಾರಲ್ಲ, ಅದನ್ನ ಮಾಡಿ ನಾವು ನೈವೇದ್ಯ ಇಡಬೇಕು. ಅಂದ್ರೆ ಅನ್ನದ ಪದಾರ್ಥವನ್ನ ತಿಂಗಳಿಗೆ ಅಥವಾ ವಾರಕ್ಕೆ ಒಂದು ಸಲನಾದ್ರೂ ನೈವೇದ್ಯ ಮಾಡಬೇಕು. ತುಂಬಾನೇ ಒಳ್ಳೇದು. ಈಗ ಪರಮಾನ್ನ, ಮುದ್ಗನ್ನ ಅಂತೆಲ್ಲ ಕೇಳಿರ್ತೀರಲ್ವ ನೀವು, ಅನ್ನದ ಐಟಮ್ ಅನ್ನ ನಾವು ನೈವೇದ್ಯವಾಗಿ ಇಡಬೇಕು. ತುಂಬಾನೇ ಒಳ್ಳೇದು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ವಿಗ್ರಹಗಳಾಗಿರ್ಲಿ, ಸಾಲಿಗ್ರಾಮ ಆಗಿರ್ಲಿ ಅಥವಾ ಇದು ಈ ರೀತಿ ಈಗ ನಾನು ಹೇಳಿದಂಥ ವಸ್ತುಗಳನ್ನ ನೀವು ಮನೇಲಿ ಇಟ್ಕೊಂಡಿದ್ರೆ ನೈವೇದ್ಯದ ಪ್ರಮಾಣ ಕೂಡ ಹೆಚ್ಚು ಮಾಡ್ತಾ ಹೋಗ್ಬೇಕಾಗತ್ತೆ. ಸಹಜವಾಗಿ ಪ್ರತಿದಿನ ಒಂದ್ ಸಣ್ಣ ಕಪ್ಪಲ್ಲಿ ನಾವು ನೈವೇದ್ಯನ ಇಡ್ತೀವಿ. ಆದ್ರೆ ಈ ತರದ ವಸ್ತುಗಳನ್ನ ನಾವು ದೇವ್ರ ಮನೇಲಿ ಇಟ್ಕೊಂಡಿದ್ರೆ ಸ್ವಲ್ಪ ಜಾಸ್ತಿನೇ ದೊಡ್ಡ ಬಟ್ಲಲ್ಲಿ ಇಡೋದು, ಹಣ್ಣುಗಳನ್ನ ಇಟ್ಟರು ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ಇಡಬೇಕು. ಈ ತರ ಎಲ್ಲ ನಾವು ಮಾಡ್ಬೇಕಾಗತ್ತೆ. ಕೊನೆಗೆ ಅದನ್ನ ತಿನ್ನೋದೇ ನಮ್ಮ ಮನೆಯವರು. ಆದ್ರೆ ನೈವೇದ್ಯ ಅರ್ಪಣೆ ಮಾಡುವಾಗ ಸ್ವಲ್ಪ ಜಾಸ್ತಿ ಮಾಡ್ಬೇಕಾಗತ್ತೆ. ನೀವು ದೇವಸ್ಥಾನಗಳಲ್ಲೂ ಕೂಡ ನೋಡಿರ್ತೀರ, ದೊಡ್ಡ ದೊಡ್ಡ ಬಾಕ್ಸಲ್ಲಿ ದೇವರಿಗೆ ನೈವೇದ್ಯನ ಇಡ್ತಾ ಇರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ವಿಗ್ರಹಗಳು ಅಥವಾ ಈ ರೀತಿ ಪೂಜೆಗೆ ಬಳಸುವಂತ ವಸ್ತುಗಳು ಎಷ್ಟು ನಾವು ಜಾಸ್ತಿ ಇಟ್ಕೋತೀವೋ ಅದಕ್ಕೆ ತಕ್ಕಂಗೆ ನೈವೇದ್ಯ ಮಾಡ್ಬೇಕಾಗತ್ತೆ. ಇದನ್ನೆಲ್ಲ ನೋಡ್ಕೊಂಡು ನೀವು ಈ ವಸ್ತುಗಳನ್ನ ತಂದಿಟ್ಕೊಳ್ಳಿ. ಇಲ್ಲ ಅಂದ್ರೆ ದಯವಿಟ್ಟು ತರಕ್ ಹೋಗ್ಬೇಡಿ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಭಗವಂತ ಒಲಿತಾರೆ. ಇದನ್ನೆಲ್ಲ ಇಟ್ಕೊಂಡು ಸರಿಯಾಗಿ ಪೂಜೆ ಮಾಡ್ಲಿಲ್ಲ ಅಂದ್ರೆ ಅದರಿಂದ ನಮಗೆ ನೆಗೆಟಿವಿಟಿನೇ ಜಾಸ್ತಿ ಆಗೋದು. ಗಾಢವಾದ ಕಪ್ಪು ಬಣ್ಣ ಹಾಗೂ ನುಣುಪಾದ ಕಲ್ಲಿನ ರೂಪದಲ್ಲಿರೋದೇ ಸಾಲಿಗ್ರಾಮ. ಈ ಕಲ್ಲನ್ನ ವಿಷ್ಣುವಿನ ರೂಪ ಅಂತ ಹೇಳಿ ಪರಿಗಣಿಸಲಾಗತ್ತೆ. ದೈವ ಶಕ್ತಿಯನ್ನ ಹೊಂದಿರುವಂತ ಸಾಲಿಗ್ರಾಮವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಸಕಾರಾತ್ಮಕ ಶಕ್ತಿ ಮನೆಯೊಳಗೆ ಬರುತ್ತೆ. ಇದನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವಾಗ ಸರಿಯಾದ ಕ್ರಮದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಇಲ್ಲ ಅಂದ್ರೆ ಅದರಿಂದ ಬರುವಂತ ದುಷ್ಪರಿಣಾಮವನ್ನ ಕೂಡ ಎದುರಿಸ್ಬೇಕಾಗತ್ತೆ. ವಿಷ್ಣು ಭಕ್ತರು ಸಾಲಿಗ್ರಾಮವನ್ನ ಮನೆಯಲ್ಲಿಟ್ಕೊಂಡು ಪೂಜೆ ಮಾಡ್ತಾರೆ. ಇದನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಭಗವಾನ್ ವಿಷ್ಣುವಿಗೆ ನಾವು ಗೌರವ ಸೂಚಿಸಿದಂತೆ. ಸಾಲಿಗ್ರಾಮಕ್ಕೆ ತುಳಸಿಯನ್ನ ಅರ್ಪಿಸಿ ಪೂಜೆ ಮಾಡೋದ್ರಿಂದ ಭಗವಾನ್ ವಿಷ್ಣು ಸಂತೃಪ್ತರಾಗ್ತಾರೆ. ಯಾರು ಸಾಲಿಗ್ರಾಮಕ್ಕೆ ತುಳಸಿಯನ್ನ ಇಟ್ಟು ಪೂಜೆ ಮಾಡ್ತಾರೋ ಅವ್ರ ಮನೆಯಲ್ಲಿ ನೆಮ್ಮದಿ ಸಂತೋಷವನ್ನ ಪಡ್ಕೊಳ್ತಾರೆ. ಅವರಿಗೆ ಎಂದಿಗೂ ಕೂಡ ಬಡತನ, ಹಣದ ಸಮಸ್ಯೆ, ಅಸಮಾಧಾನ, ಭಯ, ಭ್ರಮೆ ಯಾವುದು ಕೂಡ ಉಂಟಾಗೋದಿಲ್ಲ. ಜೊತೆಗೆ ಮನೆಯೊಳಗೆ ಯಾವುದೇ ರೀತಿಯ ಋಣಾತ್ಮಕ ಶಕ್ತಿ, ರೋಗಗಳನ್ನ ತರುವಂತ ಕೀಟಗಳು ಕೂಡ ಪ್ರವೇಶ ಮಾಡೋದಿಲ್ಲ. ಅಂದ್ರೆ ಯಾವುದೇ ರೀತಿ ಕಾಯಿಲೆ ತರುವಂತ ವೈರಸ್ಗಳಾಗಿರ್ಲಿ ಯಾವುದು ಕೂಡ ಪ್ರವೇಶ ಮಾಡೋದಿಲ್ಲ. ಸಾಲಿಗ್ರಾಮಕ್ಕೆ ಅಂತ ಒಂದು ಶಕ್ತಿ ಇದೆ. ಆದ್ರೆ ನಿಯಮಬದ್ಧವಾಗಿ ಸರಿಯಾಗಿ ತಿಳ್ಕೊಂಡು ಪೂಜೆ ಮಾಡ್ಬೇಕು. ಎಲ್ಲರೂ ಕೂಡ ಅದನ್ನ ಮನೇಲಿ ಇಟ್ಕೊಳ್ಳೋದಿಕ್ಕಾಗಲ್ಲ. ಇಟ್ಕೊಂಡಿರೋರಂತೂ ಕ್ರಮಬದ್ಧವಾಗಿ ಪೂಜೆಯನ್ನ ಮಾಡ್ತಾ ಬರ್ಬೇಕು. ಅಭಿಷೇಕಗಳು, ನೈವೇದ್ಯಗಳು ಎಲ್ಲವೂ ಕೂಡ ಆಗ್ತಾ ಇರ್ಬೇಕು. ಮತ್ತೆ ಮನೆಗೆ ಬಂದವರು ಯಾರೇ ಆಗಿದ್ರು ಮೊದಲು ಹೋಗಿ ದೇವ್ರ ಮನೆಯನ್ನ ತೆಗೆದು ನೋಡ್ತಾರೆ. ಆದ್ರೆ ಯಾರಿಗೂ ಕೂಡ ಕಾಣಿಸೋ ಹಾಗೆ ಇಡಬಾರ್ದು. ಅದನ್ನ ಸ್ವಲ್ಪ ಯಾರಿಗೂ ಕಾಣದೇ ಇರೋ ಹಾಗೆ ಮರೆಯಾಗಿ ಇಡ್ಬೇಕು. ಶಂಖಗಳಲ್ಲಿ ಎರಡು ವಿಧ ಇರುತ್ತೆ. ಒಂದು ಬಲಮುರಿ ಶಂಖ, ಇನ್ನೊಂದು ಎಡಮುರಿ ಶಂಖ. ಬಲಮುರಿ ಶಂಖ ಅಂದ್ರೆ ಈಗ ನಾವು ಅದನ್ನ ಊದೋದಕ್ಕೆ ಅಂತ ಬಾಯಲ್ಲಿ ಇಟ್ಕೊಂಡಾಗ ಅದರ ಕಿವಿ ಬಲಕ್ಕೆ ಇದ್ರೆ ಅದು ಬಲಮುರಿ ಶಂಖ, ಎಡಕ್ಕೆ ಇದ್ರೆ ಎಡಮುರಿ ಶಂಖ. ಸಾಮಾನ್ಯವಾಗಿ ಬಲಮುರಿ ಶಂಖವನ್ನು ದೇವರ ಪೂಜೆಯಲ್ಲಿ ಅಭಿಷೇಕ ಮಾಡೋದಕ್ಕೇನೆ ಉಪಯೋಗಿಸುವಂಥದ್ದು. ಹಾಗೆ ಎಡಮುರಿ ಶಂಖವನ್ನ ಊದೋದಕ್ಕೆ, ಯಾವುದೇ ಪೂಜೆಯ ಪ್ರಾರಂಭದಲ್ಲಿ ಅಥವಾ ಮಂಗಳಾರತಿ ಮಾಡುವಂಥ ಸಮಯದಲ್ಲಿ ಊದೋದಕ್ಕೆ ಅಂತ ಉಪಯೋಗಿಸಲಾಗುತ್ತೆ. ಹೆಚ್ಚಾಗಿ ತುಂಬಾ ಜನರು ಬಳಸುವಂತ ಶಂಖ ಅದು ಎಡಮುರಿ ಶಂಖನೇ ಆಗಿರುತ್ತೆ. ಬಲಮುರಿ ಶಂಖಗಳು ಅತ್ಯಂತ ಅಪರೂಪ ಸಿಗೋದು. ಲಕ್ಷಕ್ಕೆ 1-2 ಸಿಗಬಹುದು. ಇದನ್ನ ದಕ್ಷಿಣಾವರ್ತಿ ಶಂಖ ಅಂತ ಕೂಡ ಕರೆಯಲಾಗುತ್ತೆ, ಅಥವಾ ವಿಷ್ಣು ಶಂಖ, ಲಕ್ಷ್ಮೀ ಶಂಖ ಅಂತ ಕೂಡ ಕರೆಯಲಾಗುತ್ತೆ. ಮಹಾವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಕೈಯಲ್ಲಿ ಇರೋವಂಥದ್ದು ಕೂಡ ಇದೇ ಶಂಖ. ಈ ಶಂಖವನ್ನ ಮನೆಯಲ್ಲಿ ವಾಸ್ತು ಪ್ರಕಾರ ಒಂದು ಒಳ್ಳೆ ಜಾಗದಲ್ಲಿ, ಅಂದ್ರೆ ಈಗ ಹೇಳ್ತಾರೆ ವಾಸ್ತು ಪ್ರಕಾರ ಎಲ್ಲಿ ಇಡಬೇಕು ಅಂತ, ಅಲ್ಲಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಇಡೋದ್ರಿಂದ ಮನೆಯಲ್ಲಿ ಬಡತನ ನಿವಾರಣೆ ಆಗುತ್ತೆ. ಪ್ರತಿದಿನ ಈ ಶಂಖವನ್ನ ಸ್ವಚ್ಛ ಮಾಡಿ ಮುಂಜಾನೆ ಹಾಗೂ ಸಂಜೆ ಒಂದು ಸಲ ಅದನ್ನ ಊದ್ಬೇಕು. ಈ ರೀತಿ ಮಾಡೋದ್ರಿಂದ ಆ ಮನೆಯಲ್ಲಿ ಧನಾತ್ಮಕ ವಾತಾವರಣ ಹೆಚ್ಚಾಗತ್ತೆ. ನೆಗೆಟಿವಿಟಿಗೆ ಅಲ್ಲಿ ಜಾಗನೇ ಇರೋದಿಲ್ಲ. ಈ ರೀತಿ ಬಲಮುರಿ ಅಥವಾ ಎಡಮುರಿ ಶಂಖಗಳನ್ನ ಕೂಡ ಮನೇಲಿ ಇಟ್ಕೋಬಹುದು. ಆದ್ರೆ ಇಟ್ಕೊಂಡ್ರೆ ಸರಿಯಾದ ಕ್ರಮವನ್ನ ಅನುಸರಿಸ್ಬೇಕು, ಅದಕ್ಕೆ ಸರಿಯಾದಂತ ಪೂಜೆನ ಸಲ್ಲಿಸ್ಬೇಕು. ಬಲಮುರಿ ಶಂಖವನ್ನ ಅಭಿಷೇಕಗಳಿಗೆ ಉಪಯೋಗಿಸ್ತಾರೆ. ಅದರಲ್ಲಿ ಹಾಲು, ನೀರು, ಮೊಸರು, ತುಪ್ಪ ಈ ತರದನ್ನೆಲ್ಲ ಹಾಕೊಂಡು ಅಭಿಷೇಕ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಎಡಮುರಿ ಶಂಖನ ಊದೋದಕ್ಕೆ ಅಂತ ಉಪಯೋಗಿಸ್ತಾರೆ. ನಾವು ಅದನ್ನ ಬಳಸಿ ಆದ್ಮೇಲೆ ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನ ಸುತ್ತಿಡ್ಬೇಕು, ಅಥವಾ ಕೆಳಗಡೆ ಕೆಂಪು ಬಟ್ಟೆ ಹಾಕಿ ಅದರ ಮೇಲೆ ನಾವು ಶಂಖನ ಇಡಬೇಕು. ಈ ರೀತಿ ಮಾಡೋದ್ರಿಂದ ಅದರ ಒಂದು ಪ್ರಭಾವ ಹೆಚ್ಚಾಗತ್ತೆ. ಅದರಿಂದ ಮನೇಲಿ ಪಾಸಿಟಿವಿಟಿ ಹೆಚ್ಚಾಗತ್ತೆ ಮತ್ತು ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗತ್ತೆ. ಶ್ರೀಚಕ್ರ ಅಥವಾ ಶ್ರೀಯಂತ್ರ. ಶ್ರೀಚಕ್ರ ಅಂದ್ರೆ ನೋಡಿ ಈ ರೀತಿ ಇರುತ್ತೆ. ಶ್ರೀಯಂತ್ರ ಅಂದ್ರೆ ಅದು ಫೋಟೋ ರೂಪದಲ್ಲಿ ಇರುತ್ತೆ. ಇದನ್ನ ಏನಾದ್ರೂ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿದ್ರೆ ಪ್ರತಿ ದಿನ ಕೂಡ ಕಮಲದ ಬೀಜದ ಜಪಮಾಲೆ ನೀವು ನೋಡಿರ್ತೀರ, ಸಿಗುತ್ತೆ ಅದು ಗ್ರಂಥಿಗೆ ಅಂಗಡಿಗಳಲ್ಲಿ. ಅದರಿಂದ ಪ್ರತಿದಿನ ಅಥವಾ ಪ್ರತಿ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಶ್ರೀಂ ಶ್ರೀಯೈ ನಮಃ ಅಥವಾ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಹೇಳ್ಬೇಕು. ಒಂದು ಅಥವಾ 3, 5 ಅಥವಾ 12 ಸಲ ಜಪಮಾಲೆ. 12 ಜಪಮಾಲೆ ಅಂದ್ರೆ ಒಂದು ರೌಂಡ್ಗೆ ಒಂದು ಸಲ ಅಂತ ಅರ್ಥ. ಅಂಥದ್ದು 3 ಸಲ ಅಥವಾ 5 ಸಲ ಅಥವಾ 12 ಸಲ ಈ ರೀತಿ ಮಾಡಬೇಕು. ಪ್ರತಿ ಶುಕ್ರವಾರ ಈ ರೀತಿಯಾಗಿ ಶ್ರೀಚಕ್ರ ಅಥವಾ ಶ್ರೀ ಯಂತ್ರವನ್ನ ಪೂಜೆ ಮಾಡೋದ್ರಿಂದ ಆರೋಗ್ಯ ವೃದ್ಧಿಯಾಗತ್ತೆ. ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಕೀರ್ತಿ, ಯಶಸ್ಸು ಕೂಡ ಹೆಚ್ಚಾಗತ್ತೆ. ಮನೆಯ ವ್ಯಕ್ತಿಗಳು ಇದನ್ನೆಲ್ಲ ಕೂಡ ಪಡ್ಕೋಬಹುದು. ಹಾಗೆ ನಿಂತು ಹೋಗಿರುವಂತ ಯಾವುದೇ ಶುಭ ಕಾರ್ಯಗಳು ಕೂಡ ಶ್ರೀಚಕ್ರ ಅಥವಾ ಶ್ರೀಯಂತ್ರದ ಪೂಜೆಯಿಂದ ಪೂರ್ಣಗೊಳ್ಳುತ್ತೆ. ವ್ಯಾಪಾರದಲ್ಲಿನ ಅಡೆತಡೆಗಳು ದೂರ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮಗೇನಾದ್ರೂ ದುರ್ಗಾ ಸಪ್ತಶತಿ ಪಾರಾಯಣ ಮಾಡೋದಕ್ಕೆ ಬರುತ್ತೆ ಅನ್ನೋದಾದ್ರೆ ಪ್ರತಿ ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಪ್ರತಿ ದಿನ ಕೂಡ ಪಾರಾಯಣ ಮಾಡ್ಬೋದು. ತುಂಬಾನೇ ಒಳ್ಳೇದು. ಎಷ್ಟೋ ದೋಷಗಳು ನಿವಾರಣೆ ಆಗ್ಬಿಡತ್ತೆ. ಅದರಲ್ಲೂ ಈ ರೀತಿ ಶ್ರೀಚಕ್ರ ಅಥವಾ ಶ್ರೀಯಂತ್ರ ಮನೆಯಲ್ಲಿ ಇಟ್ಕೊಂಡಿದ್ದೀರಂದ್ರೆ ನೀವು ದುರ್ಗಾ ಸಪ್ತಶತಿಯನ್ನ ಪಾರಾಯಣ ಮಾಡೋದು ಅಥವಾ ಪ್ರತಿದಿನ ಕೇಳುವಂಥದ್ದನ್ನಾದ್ರೂ ಮಾಡಿ. ಆದಿಶಕ್ತಿಯ ಅನುಗ್ರಹದಿಂದ ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ. ರುದ್ರಾಕ್ಷಿನೂ ಅಷ್ಟೇ, ಮನೇಲಿಟ್ಟು ಪೂಜೆ ಮಾಡೋದ್ರಿಂದ, ಗಂಡು ಮಕ್ಕಳು ಅದನ್ನ ಧಾರಣೆ ಮಾಡೋದ್ರಿಂದ ಇಷ್ಟಾರ್ಥ ಸಿದ್ಧಿ ಸಾಧನೆ ಆಗತ್ತೆ. ಅಂದ್ರೆ ಏನೇ ಅನ್ಕೊಂಡ್ರು ಕೂಡ ಅದನ್ನ ಸಾಧಿಸುವಂತ ಪಾಸಿಟಿವ್ ಎನರ್ಜಿ ಅವರಲ್ಲೇ ಕೂಡ ಬರುತ್ತೆ. ಅಷ್ಟೇ ಅಲ್ಲದೆ ಚರ್ಮ ರೋಗ ಆಗಿರ್ಬಹುದು, ಉಸಿರಾಟದ ತೊಂದರೆ ಆಗಿರ್ಬಹುದು, ಅವ್ರಿಗೆ ಆದಷ್ಟು ಕಡಿಮೆ ಆಗ್ಬಿಡತ್ತೆ. ಅಂದ್ರೆ ಇಂಥ ಸಮಸ್ಯೆ ಏನಾದ್ರೂ ಇದ್ರೆ ಅದು ಕೂಡ ಕಡಿಮೆ ಆಗ್ಬಿಡತ್ತೆ. ಹಾಗಾಗಿ ಇದನ್ನ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋದು ಅಥವಾ ಧರಿಸ್ಕೊಳ್ಳೋದು ತುಂಬಾನೇ ಒಳ್ಳೇದು. ಇದನ್ನ ನೀವೇನಾದ್ರೂ ರುದ್ರಾಕ್ಷಿನ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ಶಿವಲಿಂಗಕ್ಕೆ ಅಭಿಷೇಕ ಮಾಡುವಾಗೆಲ್ಲನೂ ಕೂಡ ರುದ್ರಾಕ್ಷಿಗೂ ಅಭಿಷೇಕ ಮಾಡ್ಬೇಕು. ತುಂಬಾನೇ ಒಳ್ಳೇದು. 3 ಮುಖ, 5 ಮುಖ ಅಥವಾ 8 ಮುಖ, 12 ಮುಖ ಇರುವಂತ ರುದ್ರಾಕ್ಷಿಯನ್ನ ಮನೇಲಿ ಇಟ್ಕೋಬಹುದು. ಹಾಗೆ 5 ಮುಖದ ರುದ್ರಾಕ್ಷಿಯನ್ನ ಯಾರು ಬೇಕಾದ್ರೂ ಕೂಡ ಧರಿಸ್ಬೋದು. ಮತ್ತೆ ದೀಕ್ಷೆ ತಗೊಂಡೆ ಅದನ್ನ ಹಾಕೋಬೇಕು ಅಂತೇನಿಲ್ಲ. ಈ ರೀತಿ ಕೆಂಪು ದಾರದಲ್ಲಿ ಅದನ್ನ ಹಾಕೊಂಡು ಗಂಡು ಮಕ್ಕಳಿಗೆ ಕುತ್ತಿಗೆಗೆ ಹಾಕ್ಬೋದು. ತುಂಬಾ ಒಳ್ಳೇದು. ಮಡಿ ಮೈಲಿಗೆ ಅನ್ನೋದು ಇದಕ್ಕೆ ಏನೂ ಇಲ್ಲ. ರುದ್ರಾಕ್ಷಿನ ಧರಿಸಿದ್ಮೇಲೆ ನಾನ್ ವೆಜ್ ತಿನ್ಬೋದಾ ಅಂದ್ರೆ ಖಂಡಿತವಾಗ್ಲೂ ತಿನ್ಬೋದು, ಯಾವುದೇ ರೀತಿ ಅಡ್ಡಿ ಇಲ್ಲ. ಆದ್ರೆ ಶಿವ ಅಭಿಷೇಕ ಪ್ರಿಯ ಅಂತ ಕೇಳಿದಿರಲ್ವಾ, ಹಾಗಾಗಿ ಮನೆಯಲ್ಲಿ ನೀವು ದೇವ್ರ ಮನೇಲಿಟ್ಟು ಪೂಜೆ ಮಾಡೋದಾದ್ರೆ ಶಿವಲಿಂಗಕ್ಕೆ ಅಭಿಷೇಕ ಮಾಡುವಾಗೆಲ್ಲ ಕೂಡ ರುದ್ರಾಕ್ಷಿಗೂ ಅಭಿಷೇಕ ಮಾಡ್ಬೇಕು. ಮತ್ತೆ ಇದನ್ನ ಧರಿಸ್ಕೊಂಡಿದ್ರೆ ನೀವು ಸ್ನಾನ ಮಾಡುವಾಗ ರುದ್ರಾಕ್ಷಿ ಮೇಲೆ ಬಿದ್ದಂತ ನೀರು ನಿಮ್ಮ ಮೈ ಮೇಲೆ ಹರಿಯೋದ್ರಿಂದನೂ ಕೂಡ ನಿಮ್ಮ ಚರ್ಮ ರೋಗಗಳೇನಾದ್ರೂ ಇದ್ರೂ ಅದು ನಿವಾರಣೆ ಆಗುತ್ತೆ. ಹಾಗೆ ಅದನ್ನ ಸ್ವಲ್ಪ ಉದ್ದವಾಗಿ ನಿಮ್ಮ ಎದೆ ಹತ್ರ ಟಚ್ ಆಗೋ ಹಾಗೆ ನೀವು ಕುತ್ತಿಗೆಗೆ ಕಟ್ಕೊಳ್ಳೋದ್ರಿಂದನೂ ಕೂಡ ಉಸಿರಾಟದ ಸಮಸ್ಯೆ, ಶ್ವಾಸಕೋಶದ ಸಮಸ್ಯೆ ಏನೇ ಇದ್ರೂ ಕ್ರಮೇಣ ಅದು ನಿವಾರಣೆ ಆಗ್ಬಿಡುತ್ತೆ. ಲಕ್ಷ್ಮೀ ಸೇರನ್ನ ಮನೇಲಿಟ್ಟು ಪೂಜೆ ಮಾಡೋದ್ರಿಂದ, ಅದರಲ್ಲಿ ಯಾವಾಗ್ಲೂ ಅಕ್ಕಿನ ತುಂಬಿಸಿಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಯಾವತ್ತಿಗೂ ಕೂಡ ಧನಧಾನ್ಯದ ಕೊರತೆ ಬರೋದಿಲ್ಲ. ಅಥವಾ ಅದರಲ್ಲಿ ಕಾಯಿನ್ಗಳನ್ನ ಅಂದ್ರೆ ಚಿಲ್ಲರೆ ಕಾಸನ್ನ ತುಂಬಿಸಿಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಯಾವತ್ತಿಗೂ ಕೂಡ ಬರೋದಿಲ್ಲ.
ಲಕ್ಷ್ಮಿ ಸ್ವರೂಪ ಆಗಿರುವಂತ ಈ ಒಂದು ಲಕ್ಷ್ಮಿ ಸೇರನ್ನ ನೀವು ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅಂದ್ರೆ ಅಥವಾ ಹೊಸದಾಗಿ ತಗೋತೀರಾ ಅಂದ್ರೆ ಬೆಳ್ಳಿ ಅಥವಾ ಪಂಚಲೋಹ ಅಥವಾ ತಾಮ್ರದನ್ನ ತಗೊಳ್ಳಿ. ಸ್ಟೀಲ್ ಸೇರು ಪಾವುಗಳು ಇದನ್ನ ದಯವಿಟ್ಟು ಉಪಯೋಗಿಸಕ್ ಹೋಗ್ಬೇಡಿ. ನಿಧಾನ ಆದ್ರೂ ಪರವಾಗಿಲ್ಲ. ಬೆಳ್ಳಿ ಅಥವಾ ಹಿತ್ತಾಳೆ ಪಂಚಲೋಹದ್ದು ಲಕ್ಷ್ಮಿ ಸೇರನ್ನ ತಗೊಂಡು ನೀವು ಮನೇಲಿಟ್ಟು ಪೂಜೆ ಮಾಡಬಹುದು. ಇದರಲ್ಲಿ ಪ್ರತಿ ಶುಕ್ರವಾರ ಅಕ್ಕಿ ಅಥವಾ ಯಾವುದೇ ಧಾನ್ಯಗಳನ್ನ ತುಂಬಿಸಿಟ್ಟು ನೀವು ಪೂಜೆ ಮಾಡಬಹುದು. ಇದರಿಂದ ಮನೆಯಲ್ಲಿ ಯಾವತ್ತಿಗೂ ಕೂಡ ಧನ ಧಾನ್ಯದ ಕೊರತೆ ಬರೋದೇ ಇಲ್ಲ. ಅಥವಾ ಇದರಲ್ಲಿ ಚಿಲ್ಲರೆ ಕಾಯಿನ್ಗಳನ್ನ ಕೂಡ ತುಂಬಿಸಿಟ್ಟು ಪೂಜೆ ಮಾಡಬಹುದು. ಇದರಿಂದ ಮನೇಲಿ ಹಣದ ಕೊರತೆ ಯಾವತ್ತಿಗೂ ಕೂಡ ಬರೋದಿಲ್ಲ. ಇದ್ರೊಳಗೆ ನೀವು ಅಕ್ಕಿನ ತುಂಬಿಸಿಟ್ಟು ಪೂಜೆ ಮಾಡ್ತೀರಾ ಅಂದ್ರೆ ಅದನ್ನ ವೆಜ್ ಅಡುಗೆಗೆ ಉಪಯೋಗಿಸ್ಬೇಕಾಗತ್ತೆ. ಇದ್ರೊಳಗಡೆ ನೀವು ಕಾಯಿನ್ಗಳನ್ನ ತುಂಬಿಸಿಟ್ಟು ಪೂಜೆ ಮಾಡ್ತೀರಾ ಅಂದ್ರೆ ಆ ಕಾಯಿನ್ಗಳನ್ನ ಯಾವ್ದಾದ್ರು ಶುಭ ಕಾರ್ಯಗಳಿಗೆ, ಒಳ್ಳೆ ಕೆಲಸಗಳಿಗೆ ಉಪಯೋಗಿಸ್ಕೋಬಹುದು. ಅಂದ್ರೆ ಈಗ ಮಕ್ಕಳಿಗೆ ಕಾಲೇಜ್ಗೆ ಅಡ್ಮಿಷನ್ ಆಗಿರ್ಲಿ, ಸ್ಕೂಲ್ ಅಡ್ಮಿಷನ್ ಆಗಿರ್ಲಿ, ಅಂದ್ರೆ ವಿದ್ಯಾಭ್ಯಾಸಕ್ಕೋಸ್ಕರ, ಅಥವಾ ನೀವೇನಾದ್ರೂ ಸೈಟು ಮನೆ ಖರೀದಿ ಮಾಡ್ತಾ ಇದ್ದೀರಾ, ಒಡವೆಗಳನ್ನ ತಗೋತಾ ಇದ್ದೀರಾ ಅಂದ್ರೆ ಅದಕ್ಕೆ ನೀವು ಈ ದುಡ್ಡನ್ನ ಕೊಟ್ಟು ತಗೋಬಹುದು. ಅಂದ್ರೆ ಅದನ್ನ ತಗೊಳ್ಳೋದಕ್ಕೆ ಅಂತ ನೀವು ಕೊಡೋ ದುಡ್ಡಿನ ಜೊತೆಗೆ ಇದನ್ನು ಕೂಡ ಸೇರಿಸಿ ಕೊಟ್ಟು ತಗೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು. ನೀವು ತಗೊಳ್ಳುವಂತ ವಸ್ತುಗಳು ವೃದ್ಧಿ ಆಗತ್ತೆ. ಹಾಗೆ ಕೃಷ್ಣನ ಕಡಗೋಲು, ಇದನ್ನು ಕೂಡ ಅಷ್ಟೇ ತುಂಬಾ ಜನ ಮನೇಲಿ ಇಟ್ಕೊಂಡಿರ್ತಾರೆ. ನಮ್ಮ ಮನೇಲೂ ಕೂಡ ಇಟ್ಟಿದ್ದೀನಿ, ತುಂಬಾನೇ ಒಳ್ಳೇದು. ಇದರಿಂದನೂ ಕೂಡ ಮನೇಲಿ ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಬೆಣ್ಣೆ ಕೃಷ್ಣನಿಗೆ ತುಂಬಾನೇ ಪ್ರಿಯ. ಆ ಬೆಣ್ಣೆ ತೆಗಿಬೇಕು ಅಂದ್ರೆ ನಾವು ಕಡಗೋಲನ್ನ ಬಳಸಲೇಬೇಕು. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ನಾವು ಮನೇಲಿಟ್ಟು ಪೂಜೆ ಮಾಡ್ತೀವಿ. ಹಾಗೆ ಕೃಷ್ಣನಿಗೆ ಪ್ರಿಯವಾದ ವಸ್ತುಗಳನ್ನ ಕೂಡ ನಾವು ಮನೇಲಿ ಇಟ್ಕೋಬೇಕು. ನವಿಲ್ಗರಿ ಮತ್ತೆ ಕಡಗೋಲು ಇಂಥದ್ದನ್ನ ನಾವು ಮನೇಲಿಟ್ಟು ಪೂಜೆ ಮಾಡ್ಬೇಕು. ಕೃಷ್ಣ ಕೂಡ ವಿಷ್ಣುವಿನ ಅವತಾರನೇ ಆಗಿರೋದ್ರಿಂದ ಲಕ್ಷ್ಮಿ ಮತ್ತೆ ವಿಷ್ಣುವನ್ನ ಜೊತೆಯಲ್ಲಿ ಆರಾಧನೆ ಮಾಡೋ ಸಲುವಾಗಿ ನಾವು ವಿಷ್ಣುವಿನ ಪ್ರತೀಕವಾಗಿ ಕಡಗೋಲನ್ನ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಬೇಕು. ಅಂದ್ರೆ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೇಕು. ಇದರಿಂದನೂ ಕೂಡ ಮನೇಲಿ ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ನಮ್ಮನೇಲೂ ಕೂಡ ನಾನು ರುದ್ರಾಕ್ಷಿ ಇಟ್ಟಿದ್ದೀನಿ, ಕಡಗೋಲನ್ನ ಇಟ್ಕೊಂಡಿದ್ದೀನಿ, ಹಾಗೇನೆ ಬಲಮುರಿ ಗಣಪತಿಯನ್ನ ಇಟ್ಕೊಂಡಿದ್ದೀನಿ. ಇದ್ರ ಬಗ್ಗೆ ತಿಳ್ಕೊಂಡ್ಮೇಲಂತೂ ನನಗೆ ತುಂಬಾನೇ ಖುಷಿ ಆಯ್ತು. ಪೂಜೆ ಮಾಡೋ ವಿಧಾನ ಸರಿಯಾಗಿರ್ಬೇಕು ಅಷ್ಟೇನೆ. ಬಲಮುರಿ ಗಣೇಶನ ದೇವಸ್ಥಾನಗಳು ಕೂಡ ತುಂಬಾನೇ ಕಡಿಮೆ. ಆದ್ರೆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ವರವನ್ನ ಪಡೆದವರು ಸಹ ತುಂಬಾ ಜನ ಇದ್ದಾರೆ. ಅಂದ್ರೆ ನಂಬಿಕೆ ಮೇಲೆ ಎಲ್ಲ ನಿಂತಿರೋದು ಅಷ್ಟೇ. ಬಲಮುರಿ ಗಣೇಶ ಅಂದ್ರೆ ಗಣೇಶನ ಸೊಂಡು ಬಲಕ್ಕೆ ತಿರುಗಿರುತ್ತೆ, ಅದು ದಕ್ಷಿಣಾಭಿಮುಖ ಅಂತ ಹೇಳ್ತಾರೆ. ದಕ್ಷಿಣದ ದಿಕ್ಕು ಅಂದ್ರೆ ಯಮನ ದಿಕ್ಕು. ಹಾಗಾಗಿ ಈಗ ಯಮನನ್ನು ಎದುರಿಸುವ ಶಕ್ತಿಯನ್ನ ಪಡ್ಕೋತಾರೆ ಅಂದ್ರೆ ಬಲಮುರಿ ಗಣಪತಿಯನ್ನ ಪೂಜೆ ಮಾಡುವಂತವ್ರು. ಅಂದ್ರೆ ತುಂಬಾನೇ ಆರೋಗ್ಯ ಸಮಸ್ಯೆ ಕಾಡ್ತಾ ಇರುವಂತವ್ರಾಗಿರ್ಬೋದು, ಅಥವಾ ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕಾಗದೆ ಜಿಗುಪ್ಸೆ ಹೊಂದಿರುವಂತವ್ರು, ಇನ್ನ ಬೇರೆ ದಾರಿನೇ ಕಾಣ್ತಾ ಇಲ್ಲ ಅಂತ ಅನ್ನೋರು ಬಲಮುರಿ ಗಣಪತಿಯನ್ನ ಪೂಜೆ ಮಾಡ್ಬೇಕು. ಯಾವ್ದಾದ್ರೂ ಒಂದು ದಾರಿ ಕಾಣತ್ತೆ ಅಂದ್ರೆ ಬರೋ ಅಂತ ಕಷ್ಟಗಳನ್ನ ಸಮರ್ಥವಾಗಿ ನಿಭಾಯಿಸುವಂತ ಶಕ್ತಿ ಆ ವ್ಯಕ್ತಿಗೆ ಬರುತ್ತೆ. ಹಾಗಾಗಿ ಬಲಮುರಿ ಗಣಪತಿಯನ್ನ ಕೂಡ ಪೂಜೆ ಮಾಡ್ಬೋದು. ಯಾವುದೇ ರೀತಿ ಭಯ ಇಟ್ಕೊಳ್ಳೋದು ಬೇಕಾಗಿಲ್ಲ. ಈಗ ಈ ವಸ್ತುಗಳೇನಾದ್ರೂ ನಿಮ್ಮ ಮನೆಯಲ್ಲಿದ್ರೆ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಹೊಸದಾಗಿ ತಗೊಳ್ಳೋರು ಚೆನ್ನಾಗಿ ಯೋಚನೆ ಮಾಡಿ ತಗೊಳ್ಳಿ. ನಿಮಗೆ ಸಮಯ ಕೊಟ್ಟು ಪೂಜೆ ಮಾಡೋದಕ್ಕೆ ಅನುಕೂಲ ಇದ್ರೆ ಇದನ್ನೆಲ್ಲ ನೀವು ತಗೊಳ್ಳಿ, ಮನೆಯಲ್ಲಿ ಇಟ್ಕೊಳ್ಳಿ. ಇದನ್ನೆಲ್ಲ ಅಂತಲ್ಲ, ಇದರಲ್ಲಿ ಯಾವ್ದಾದ್ರೂ ಪರವಾಗಿಲ್ಲ, ತಗೊಂಡು ಮನೇಲಿಟ್ಟು ಪೂಜೆ ಮಾಡಿ.
ಇಲ್ಲ ಅಂದ್ರೆ ಒಳ್ಳೆ ಮನಸ್ಸಿನಿಂದ ಬೆಳಗ್ಗೆ ಸಂಜೆ ಎರಡೂ ಹೊತ್ತು ಕೂಡ ಮನೇಲಿ ದೀಪ ಹಚ್ಚಿ ಆ ಭಗವಂತನ ನಾನು ಮಾಡೋ ಪ್ರತಿ ಕೆಲಸದಲ್ಲೂ ನಿನ್ನ ಜೊತೆಗಿರುವಂತ ಪ್ರಾರ್ಥನೆ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ಮಿಕ್ಕಿದೆಲ್ಲ ಭಗವಂತ ನೋಡ್ಕೊಳ್ತಾರೆ. ತುಂಬಾ ದಿನದಿಂದ ನೀವು ಕೇಳ್ತಾ ಇದ್ದಂತ ಪ್ರಶ್ನೆ ಜೊತೆಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಎಲ್ಲಾ ಮಾಹಿತಿಗಳು ನಿಮಗೆ ಇಷ್ಟ ಆಗತ್ತೆ, ಉಪಯೋಗ ಆಗತ್ತೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ ಬರ್ಲಾ?